ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ನ್ಯಾಯಬೆಲೆ ಅಂಗಡಿ ತೆರೆಯಲು ಅರ್ಜಿ ಪ್ರಾರಂಭ ಮಾಡಿದ್ದಾರೆ. ಮಹಿಳೆಯರಾಗ್ಬೋದು, ಪುರುಷರಾಗ್ಬೋದು, ಇಬ್ಬರು ಅರ್ಜಿಯನ್ನು ಸಲ್ಲಿಸಬಹುದು. ಆದರೆ ಅರ್ಜಿ ಸಲ್ಲಿಸಬೇಕಾದ್ರೆ ಕೆಲವು ಕಂಡೀಷನ್ ಕೊಟ್ಟಿದ್ದಾರೆ. ಈ ಒಂದು ನ್ಯಾಯಬೆಲೆ ಅಂಗಡಿ ತೆರಿಬೇಕಂದ್ರೆ ಎಷ್ಟು ಹೊಲ ಇರಬೇಕು, ಎಷ್ಟು ನಿಮ್ಮ ಆದಾಯ ಇರಬೇಕು, ಎಷ್ಟು ಮನೆಯಲ್ಲಿ ಸದಸ್ಯರು ಇರಬೇಕು ಎಲ್ಲ ಕೊಟ್ಟಿದ್ದಾರೆ. ಅದನ್ನ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಯಾರೆಲ್ಲ ಅರ್ಜಿ ಸಲ್ಲಿಸಬೇಕು ಅದನ್ನ ತಿಳಿಸ್ಕೊಡ್ತಾನೆ. ಅದ ನಂತರ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗತ್ತೆ ಅದನ್ನ ತಿಳಿಸ್ಕೊಡ್ತಾನೆ. ನೋಡಿ, ಪ್ರತಿಯೊಬ್ಬರಿಗೆ ಒಂದು ಮಾತನ್ನ ತಿಳಿಸ್ಕೊಡ್ತೇನೆ. ನಿಮಗೂ ಕೂಡ ಆಸೆ ಇರತ್ತೆ, ಈ ಒಂದು ನ್ಯಾಯಬೆಲೆ ಅಂಗಡಿ ತೆರಿಬೇಕು, ರೇಷನ್ ಕೊಡಬೇಕು ಅಂತ ತುಂಬಾ ಜನರಿಗೆ ಆಸೆ ಇರತ್ತೆ. ಈಗ ಅವಕಾಶ ಸಿಕ್ಕಿದೆ, ಈ ಒಂದು ಅವಕಾಶ ಮಿಸ್ ಅಂತೂ ಮಾಡ್ಕೋಬೇಡಿ. ನೋಡಿ, ಉಚಿತವಾಗಿರತ್ತೆ. ಅಪ್ಲೈ ಮಾಡಿ ಅವ್ರು ಬರ್ತಾರೆ, ಎಲ್ಲ ಚೆಕ್ ಮಾಡ್ತಾರೆ, ಆಗ ನಿಮಗೆ ಪರ್ಮಿಷನ್ ಕೊಡ್ತಾರೆ, ಲೈಸೆನ್ಸ್ ಕೊಡ್ತಾರೆ. ಲೈಸೆನ್ಸ್ ತಗೋಬೇಕಂದ್ರೆ ಕೂಡ ತುಂಬಾ ಕಷ್ಟ ಇರತ್ತೆ. ಅದು ಯಾವ ರೀತಿಯಾಗಿ ಅಂತ ಒಂದೊಂದ ತಿಳಿಸ್ಕೊಡ್ತಾನೆ. ಇಷ್ಟಾದ್ರೆ ಮುಗಿಯುತ್ತು. ಸರ್ಕಾರದಿಂದ ನಿಮಗೆ ಆ ಒಂದು ಅಕ್ಕಿಗಳನ್ನ ಕಳಿಸ್ಕೊಡ್ತಾರೆ. ಅಲ್ಲಿರುವಂಥ ಜಿಲ್ಲೆಗಳಲ್ಲಿ ಏನೇನಿದೆಯಲ್ಲ, ನಿಮ್ಮ ಒಂದು ಹಳ್ಳಿಗಳಲ್ಲಿ ಆಗ್ಬೋದು, ಸಿಟಿನಲ್ಲಿ ಆಗ್ಬೋದು, ಆ ಒಂದು ರೇಷನ್ ಕಾರ್ಡಿಗೆ ಸಂಬಂಧಪಟ್ಟಂತೆ ನಿಮಗೆ ಒಂದು ಲಿಸ್ಟನ್ನು ಕೊಡ್ತಾರೆ. ಆ ಒಂದು ಲಿಸ್ಟಲ್ಲಿರುವಂಥ ರೇಷನ್ ಕಾರ್ಡಿಗೆ ಸಂಬಂಧಪಟ್ಟಂತೆ ನೀವು ಅಕ್ಕಿಯನ್ನು ಕೊಡಬಹುದು. ಈ ರೀತಿಯಾಗಿರತ್ತೆ ಪ್ರೊಸೆಸಿಂಗು. ಅದನ್ನೇ ತಿಳಿಸ್ಕೊಡ್ತಾನೆ ಎ ಟು ಜೆಡ್ ಅವರಿಗೆ ಹೇಗೆ ನ್ಯಾಯಬೆಲೆ ಅಂಗಡಿಯನ್ನು ಪಡ್ಕೋಬೇಕಂತ. ವಿಡಿಯೋ ಎಂಡ್ವರೆಗೆ ನೋಡಿ, ಸ್ವಲ್ಪ ಲಾಂಗ್ ಆದರೂ ಕೂಡ ಆಗಬಹುದು. ವಿಡಿಯೋ ಎಂಡ್ವರೆಗೆ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಒಂದೊಂದ ತಿಳಿಸ್ಕೊಡ್ತಾನೆ. ನೋಡಿ, ಅರ್ಜಿ ಸಲ್ಲಿಸ್ಬೇಕನ್ನೋಂಥವ್ರಿಗೆ ಮೊದಲನೇದಾಗಿ ಡಾಕ್ಯುಮೆಂಟ್ಸ್ ತಿಳಿಸ್ಕೊಡ್ತಾನೆ, ಅದ ನಂತರ ಉಳಿದಂಥ ಎಲ್ಲ ಮಾಹಿತಿನ ತಿಳಿಸ್ಕೊಡ್ತಾನೆ. ಮೊದಲನೇದಾಗಿ ಡಾಕ್ಯುಮೆಂಟ್ಸ್ ನೋಡಿ, ಯಾರೆಲ್ಲ ಯಾವ ಒಂದು ಡಾಕ್ಯುಮೆಂಟ್ಸ್ ಸಲ್ಲಿಸ್ಬೇಕಂದ್ರೆ ಅರ್ಜಿದಾರರ ಆಧಾರ್ ಕಾರ್ಡ್ ಬೇಕಾಗತ್ತೆ ಕಡ್ಡಾಯವಾಗಿ, ಇದು ರೂಲ್ಸ್ ಮಾಡಿದ್ದಾರೆ. ಅದ ನಂತರ ಬ್ಯಾಂಕ್ ಖಾತೆ ಬೇಕಾಗತ್ತೆ, ಯಾಕಂದ್ರೆ ಸರ್ಕಾರದಿಂದ ಇಷ್ಟಿಷ್ಟು ಅಂತೇಳಿ ಹಣ ಕಳಿಸ್ಕೊಡ್ತಾರೆ. ಆ ಒಂದು ಬ್ಯಾಂಕ್ ಖಾತೆಗೆ ಸಂಬಂಧಪಟ್ಟಂತೆ ಹಣ ಬರಬೇಕಲ್ಲ, ಅದು ಕೂಡ ಬೇಕು. ಅರ್ಜಿದಾರವ ಅಭ್ಯರ್ಥಿಗಳು ಕಡ್ಡಾಯವಾಗಿ ಹತ್ತನೇ ತರಗತಿ ಪಾಸ್ ಆಗಿರಬೇಕು. ಇದರಲ್ಲಿ ಸರ್ಟಿಫಿಕೇಟ್ ಕೂಡ ಬೇಕಾಗತ್ತೆ. ಇದರಲ್ಲಿ ನೋಡಿ ಸ್ನೇಹಿತರೆ, ವಿಕಲಚೇತನರು ಹಾಗೂ ತೃತೀಯ ಲಿಂಗದವರಿಗೆ ಮಾತ್ರ ಕೊಟ್ಟಿದ್ದಾರೆ. ಅದ ನಂತರ ಯಾವುದೇ ಒಂದು ಸಂಘ ಆಗ್ಬೋದು ಅಥವಾ ಸಹಕಾರಿ ಸಂಘ ಆಗ್ಬೋದು, ಮೂರು ವರ್ಷದ ದೃಢೀಕರಣ ಲೆಕ್ಕ ಪರಿಶೋಧನಾ ವರದಿ ಕೂಡ ಬೇಕಾಗತ್ತೆ, ಅಥವಾ ಬೈಲ್ ವರದಿ ಬೇಕಾಗತ್ತೆ. ಪ್ರತಿನಿಧಿ ನೇಮಕಾತಿ ನಿರ್ಣಯ ಅರ್ಜಿ ಸಲ್ಲಿಸಿದ ಸಹಕಾರಿ ಸಂಘದ ಮೇಲಿನ ಒಂದು ಯಾವುದೇ ವಿಚಾರಣೆ ವರದಿ ಬೇಕಾಗತ್ತೆ, ಯಾವುದಾದ್ರೂ ದೃಢೀಕರಣ ಪ್ರಮಾಣ ಪತ್ರ ಬೇಕಾಗತ್ತೆ. ಇದೊಂದು ತಲೆಯಲ್ಲಿ ಇಟ್ಟುಕೊಳ್ಳಿ. ಇಷ್ಟು ಕೊಟ್ಟಿದ್ದಾರೆ ನಾಲ್ಕು ಡಾಕ್ಯುಮೆಂಟ್ಸು, ಇಷ್ಟಾದ್ರೆ ಮುಗಿಯುತ್ತು. ಅದೇ ರೀತಿಯಾಗಿ ಇನ್ನೊಂದು ನೋಡಿ, ವ್ಯಾಪಾರದ ಪಳೆಯ ಖಾತೆ ಬೇಕಾಗತ್ತೆ, ಬಾಡಿಗೆ ಕರಾರು ಪತ್ರ ಬೇಕಾಗತ್ತೆ. ಅದ ನಂತರ ಹಣಕಾಸು ಹೊಂದಿರುವ ಬಗ್ಗೆ ಬ್ಯಾಂಕ್ ಪಾಸ್ಬುಕ್ ಒಂದು ಪತ್ರಿಕೆ ಬೇಕಾಗತ್ತೆ, ಆಗಲೇ ತಿಳಿಸ್ಕೊಟ್ಟಿರುವಂತೆ ಒಂದು ಪುಸ್ತಕದ ಪತ್ರಿಕೆ ಬೇಕಾಗತ್ತೆ. ಸಹಕಾರಿ ಸಂಘದವರು ಅಧಿಕೃತವಾಗಿ ನೇಮಿಸಿರುವ ಪ್ರತಿನಿಧಿಯ ಇತ್ತೀಚಿನ ಭಾವಚಿತ್ರ ಫೋಟೋ ಬೇಕಾಗತ್ತೆ. ಇನ್ನು ಕೊನೆಯದಾಗಿ ಟೋಟಲ್ ಎಂಟು ಡಾಕ್ಯುಮೆಂಟ್ಸ್ ಬೇಕು. ಇಲ್ಲಿ ಅಭ್ಯರ್ಥಿಗಳು ಯಾವುದೇ ಕ್ರಿಮಿನಲ್ ಪ್ರಕರಣ ಕೂಡ ಹೊಂದಿರಬಾರ್ದು ಅಂತ ಹೇಳಿ ಈ ಒಂದು ಸರ್ಕಾರದಿಂದ ಅಥವಾ ಹೈಕೋರ್ಟ್ನಿಂದ ಅಥವಾ ಪೊಲೀಸ್ ಇಲಾಖೆಯಿಂದ ಒಂದು ಸರ್ಟಿಫಿಕೇಟ್ ಬೇಕಾಗತ್ತೆ. ನೀವು ಯಾವುದೇ ಕ್ರಿಮಿನಲ್ ಕೇಸಿಗೆ ಹೊಂದಿರಬಾರ್ದು, ಯಾವುದೇ ರೀತಿಯಾಗಿ ಕ್ರಿಮಿನಲ್ ಆಗ್ಬೋದು, ರೇಪಿಸ್ಟ್ ಆಗ್ಬೋದು, ಯಾವುದೇ ಒಂದು ಕ್ರಿಮಿನಲ್ ಕೇಸ್ ಆಗ್ಬೋದು, ಕಾನೂನಕ್ಕೆ ಒಳಗಾಗಿರಬಾರ್ದಾಗಿರತ್ತೆ.
ಇದು ರೂಲ್ಸ್ ಕೊಟ್ಟಿದ್ದಾರೆ, ಇದನ್ನ ಅರ್ಥ ಮಾಡ್ಕೋಬೇಕು. ಅದೇ ರೀತಿಯಾಗಿ ಇದಕ್ಕೆ ಕಂಡೀಷನ್ ನೋಡಿ ಏನೇನು ಕೊಟ್ಟಿದ್ದಾರೆ, ಯಾರೆಲ್ಲ ಅರ್ಜಿ ಸಲ್ಲಿಸಬೇಕಾ ಅವಕಾಶ ಕೊಟ್ಟಿದ್ದಾರೆ ಅಂದ್ರೆ ಅರ್ಜಿದಾರರು ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇರ್ಬೇಕಾಗತ್ತೆ, ಇದು ರೂಲ್ಸ್ ಆಗಿರತ್ತೆ. ಅದ ನಂತರ ಆದಿವಾಸಿ, ನೇಕಾರ, ಮಹಿಳಾ, ಅಂಗವಿಕಲ, ವಿಕಲಚೇತರು ಸೇರಿದಂತೆ ರಾಜ್ಯದ ಸ್ವಾಮಿತ್ವ ನಿಗಮ ಸಂಸ್ಥೆ, ಗ್ರಾಮ ಹಾಗೂ ಎಲ್ಲ ಒಂದು ಪಂಚಾಯಿತಿ, ಕೃಷಿ ಪತಿಯ ಸಂಘ, ತೋಟಗಾರಿಕೆ, ಗ್ರಾಮೀಣ ಬಳಕೆದಾರರು ಹಾಗೂ ವಿವಿಧ ಸಹಕಾರಿ ಸಂಘಗಳು, ಸ್ತ್ರೀ ಶಕ್ತಿ ಹಾಗೂ ಮಹಿಳಾ ಸ್ವಯಂ ಗುಂಪುಗಳಿಗೆ ಸಹ ಅರ್ಜಿ ಸಲ್ಲಿಸಲು ಅವಕಾಶ ಇರತ್ತೆ. ಈ ಒಂದು ಅವಕಾಶ ಕೊಟ್ಟಿದ್ದಾರೆ ನೋಡ್ಕೊಳ್ಳಿ. ಅರ್ಜಿ ಸಲ್ಲಿಸಲು ಸಹಕಾರಿ ಸಂಘಗಳು ಹಾಗೂ ಕನಿಷ್ಠ ಮೂರು ವರ್ಷದ ಹಿಂದೆ ನೋಂದಾಯಿತರಾಗಿರಬೇಕು ಮತ್ತು ಕನಿಷ್ಠ ಎರಡು ಲಕ್ಷದ ಬ್ಯಾಂಕ್ ಮೊತ್ತ ಬ್ಯಾಲೆನ್ಸ್ ಇರಬೇಕಾಗತ್ತೆ. ಇದು ಅರ್ಥ ಮಾಡ್ಕೋಬೇಕು. ನಿಮ್ಮ ಒಂದು ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟು ಇರಬೇಕಂದ್ರೆ ಎರಡು ಲಕ್ಷ ಇರಲೇಬೇಕು. ಎರಡು ಲಕ್ಷ ಇದ್ದಂಥ ವ್ಯಕ್ತಿಗಳು ಅರ್ಜಿ ಸಲ್ಲಿಸಬೇಕಾಗತ್ತೆ. ಅಂದ್ರೆ ನಿಮಗೆ ಠೇವಣಿಗೆ ಸಂಬಂಧಪಟ್ಟಂತೆ ನೋಡ್ತಾರೆ ಅವರು. ಅದೇ ರೀತಿಯಾಗಿ ನಿಮಗೆ ಪರ್ಮಿಷನ್ ಕೊಡ್ಬೇಕಂದ್ರೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಚೆಕ್ ಮಾಡ್ತಾರೆ. ಅದನ್ನ ಅದಾದ್ಮೇಲೆ ತೃತೀಯ ಲಿಂಗಗಳಿಗೆ ಸಹಕಾರ ಸಹ ಅರ್ಜಿ ಸಲ್ಲಿಸಲು ಅವಕಾಶ ಇರುತ್ತೆ. ಅಂದ್ರೆ ನೀವು ತೃತೀಯ ಲಿಂಗ ಆಗ್ಬೋದು, ಮಹಿಳಾ ಅಭ್ಯರ್ಥಿ ಆಗ್ಬೋದು, ಪುರುಷರು ಎಲ್ಲರಿಗೂ ಅವಕಾಶ ಇರುತ್ತೆ. ಈ ಒಂದು ಉಚಿತವಾಗಿ ನ್ಯಾಯಬೆಲೆ ಅಂಗಡಿ ಪಡೆಯೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಿಮ್ಮದೇ ಒಂದು ಊರದಲ್ಲಿ ನೀವೇ ಒಂದು ನ್ಯಾಯಬೆಲೆ ಅಂಗಡಿ ಪಡ್ಕೊಂಡು ಆ ಒಂದು ಪಡೆದುಕೊಂಡು ಅಲ್ಲೇ ನೀವು ರೇಷನ್ ಕೊಡೋದಕ್ಕೆ ಪ್ರಾರಂಭ ಮಾಡಿದರೆ ತುಂಬ ಒಳ್ಳೆಯದು. ನೋಡಿ, ಸ್ತ್ರೀ ಸಹಕಾರಿ ಸಂಘಗಳು ಒಂದು ಲಕ್ಷ ಹಾಗೂ ವಿಕಲಚೇತರು ಹಾಗೂ ತೃತೀಯ ಲಿಂಗಗಳು ಕನಿಷ್ಠ ಐವತ್ತು ಸಾವಿರ ಬ್ಯಾಂಕ್ ಠೇವಣಿ ಇರಬೇಕಾಗತ್ತೆ. ಅಂದರೆ ಬ್ಯಾಂಕ್ನಲ್ಲಿ ಅಲ್ಲಿ ಠೇವಣಿ ಇಟ್ಟಿರ್ಬೇಕಾಗತ್ತೆ. ಇಷ್ಟು ಸ್ನೇಹಿತರೆ ಇದ್ರ ಬಗ್ಗೆ ಮಾಹಿತಿ. ಇದು ರೂಲ್ಸ್ ಆಗಿರತ್ತೆ. ಈ ಡಾಕ್ಯುಮೆಂಟ್ಸ್ ಕೂಡ ತಿಳಿಸ್ಕೊಟ್ಟಿದ್ದೇನೆ. ಮತ್ತು ಎಲ್ಲಿ ಅರ್ಜಿ ಸಲ್ಲಿಸಬೇಕಂದ್ರೆ ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸುವಂಥ ಅಗತ್ಯವಿರುವ ದಾಖಲಾತಿ ತೆಗೆದುಕೊಂಡು ನಿಮ್ಮ ಹತ್ತಿರದಲ್ಲಿರುವ ತಾಲೂಕು ಆಹಾರ ನಾಗರಿಕ ಸರಬರಾಜು ಗ್ರಾಹಕ ವ್ಯವಹಾರ ಇಲಾಖೆ ಕಚೇರಿಗೆ ನೇರವಾಗಿ ಭೇಟಿ ಮಾಡಿ ನಮೂನೆ ಎ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಆ ಒಂದು ಅರ್ಜಿಯನ್ನು ಪಡೆದುಕೊಂಡು ಅಗತ್ಯ ಇರುವಂಥ ದಾಖಲಾತಿಗಳನ್ನು ಹಚ್ಚಿ ಅಲ್ಲಿ ಎಲ್ಲಂದರೆ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರ ಇಲಾಖೆ ಕಚೇರಿಗೆ ನೇರ ನೀವೇ ಭೇಟಿ ಕೊಡಬೇಕಾಗತ್ತೆ. ಆನ್ಲೈನಲ್ಲಿ ಅವಕಾಶ ಇರಲ್ಲ. ಅಲ್ಲಿ ನಮೂನೆ ಎ ಆಫ್ ಫಾರ್ಮನ್ನು ಇಸ್ಕೋಬೇಕು, ಅವ್ರ ಕಡೆ ತಗೊಳ್ಕೊಳ್ಬೇಕು. ಅರ್ಜಿ ತಗೊಳ್ಕೊಂಡು ಅಗತ್ಯ ಇರುವಂಥ ದಾಖಲಾತಿಗಳು ಭರ್ತಿ ಮಾಡಿ ಅರ್ಜಿಗಳನ್ನು ನಿಮ್ಮ ಜಿಲ್ಲೆಯ ಆಹಾರ ಸಾಗರ ನಾಗರಿಕ ಸರಬರಾಜು ಹಾಗೂ ಸಹಕಾರಿ ವ್ಯವಹಾರ ಇಲಾಖೆಗೆ ಜಂಟಿ ನಿರ್ದೇಶಕರ ಕಚೇರಿಯಲ್ಲಿ ಭೇಟಿ ಮಾಡಿ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಇಷ್ಟು ಸ್ನೇಹಿತರೆ ಇದ್ರ ಬಗ್ಗೆ ಮಾಹಿತಿ. ನೋಡಿ, ಪ್ರತಿಯೊಬ್ಬರು ಕೂಡ ಅರ್ಜಿ ಸಲ್ಲಿಸಿ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಇದೇ ಅವಕಾಶ ಆಗಿರತ್ತೆ. ಎಷ್ಟು ಪಾವತಿ ಬೇಕಂತ ಒಂದೊಂದು ತಿಳಿಸ್ಕೊಡ್ತಾನೆ. ನೋಡಿ, ಇಲ್ಲಿ ಯಾವ ರೀತಿಯಾಗಿ ನಿಮ್ಗೆ ಹಣ ಕೊಡ್ತಾರೆ ಅಂದ್ರೆ ಸರ್ಕಾರದಿಂದ ನಿಮಗೆ ಎಷ್ಟಿಷ್ಟು ಅಂತೇಳಿ ಪ್ರತಿ ತಿಂಗಳು ಸ್ಯಾಲ್ರಿ ಕೊಡ್ತಾರೆ. ನೀವು ಯಾವ ರೀತಿಯಾಗಿ ಎಷ್ಟೆಷ್ಟು ಪಡಿತಾರೆ ಚೀಟಿ ಇರ್ತಾವಲ್ಲ ಅದ್ರ ಮೇಲೆ ನಿಮಗೆ ಸರ್ಕಾರದಿಂದನೇ ಹಣ ಕೊಡ್ತಾರೆ. ಅದಕ್ಕೆ ನಿಮಗೆ ಕ್ವಿಂಟಲ್ ಮೇಲೆ ಆಗ್ಬೋದು, ಒಂದು ಒಂದೇನು ಕ್ವಿಂಟಲ್ ಮಾರ್ತಾರಲ್ಲ ಅದಕ್ಕೆ ಇಪ್ಪತ್ತು ರೂಪಾಯಿ, ಒಂದೂರ ಐವತ್ತು ರೂಪಾಯಿ, ಎರಡು ನೂರು ರೂಪಾಯಿ ಈ ರೀತಿಯಾಗಿ ಕೊಟ್ಟಿರ್ತಾರೆ. ಸರ್ಕಾರದಿಂದ ನಿಮಗೆ ಗೌರವ ವೇತನ ಅಂತ ಹೇಳಿ ಕೊಡ್ತಾರೆ. ಏನು ನೀವು ನ್ಯಾಯಬೆಲೆ ಅಂಗಡಿ ಇರ್ತೀರಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತಾನೆ. ತಿಳಿಸ್ಕೊಡ ಅಂದ್ರೆ ಇಷ್ಟು ಮಾಡಿ ಸ್ನೇಹಿತರೆ ನ್ಯಾಯಬೆಲೆ ಅಂಗಡಿ ಪಡಿಬೇಕಂದ್ರೆ ಈ ರೀತಿಯಾಗಿ ಸ್ವಲ್ಪ ಏನಾದರೂ ವಿಡಿಯೋದಲ್ಲಿ ಮಿಸ್ಟೇಕ್ ಆಗಿದ್ರೆ ಕ್ಷಮಿಸ್ಬೋದು. ಯಾಕಂದ್ರೆ ನಾನು ಕೂಡ ಒಂದು ಮನುಷ್ಯನೇ, ರೋಬೋಟ್ ಅಲ್ಲ.